ನೋಡಿ, ಜನಾಕ್ರೋಶ ಪ್ರಾರಂಭ ಆಗಿದೆ. ಕಾಂಗ್ರೆಸ್ನವರು ಗ್ಯಾಸು ಪೆಟ್ರೋಲ್ ಏರಿಸಿದಾರ್ತಾರೆ. ಬಟ್ ಜನ ನಿರ್ಣಯ ಮಾಡ್ತಾರೆ ಯಾವುದು ಸತ್ಯ ಇದೆ ಯಾವುದು ಇಲ್ಲ ಅನ್ನುವಂಥದ್ದು. ಅದರಲ್ಲಿ ಭಾಳ ಪ್ರಮುಖವಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಏನು ಭ್ರಷ್ಟಾಚಾರ ನಡೆದಿದೆ ಅದ್ರ ಬಗ್ಗೆ ಚರ್ಚೆ ಆಗಬೇಕು ವಿನಃ ಯಾವುದೇ ಒಂದು ಕುಟುಂಬದ ವೈಭವೀಕರಣ ಸಲುವಾಗಿ ಆಕ್ರೋಶ ವ್ಯಕ್ತಪಡಿಸಬಾರ್ದು.
ಈಗ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 40% ಸರ್ಕಾರ ಅಂತ ಆರೋಪ ಇತ್ತು. ಅದು SIT ತನಿಖೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರ.
ಕೊಟ್ರೆ ಏನಾಯ್ತು ಅದು? ಅದರಲ್ಲಿ ಏನಿದೆ?
ತನಿಖೆ ಆಗತ್ತೆ ಸರ್.
ಬೊಮ್ಮಾಯಿಯವ್ರು ಮೊದಲೇ ಹೇಳ್ಯಾರಲ್ರಿ, ನಿಕಟಪೂರ್ವ ಮುಖ್ಯಮಂತ್ರಿ ಬೊಮ್ಮಾಯಿಯವರು, ನೀವು ಏನೇನು ತನಿಖೆ ಮಾಡ್ತೀರಿ ಮಾಡಿರ್ತಾಳೆ, SIT ಕೊಡ್ರಿ, CBI ಕೊಡ್ರಿ, ಈ CBI ಮ್ಯಾಗ ವಿಶ್ವಾಸ ಅಂದ್ರೆ FBI ಕೊಡ್ರಿ, NIA ಕೊಡ್ರಿ, ಏನು ಸಾಕಷ್ಟು ಏನು ತನಿಖಾ ಸಂಸ್ಥೆ ಅದಾವ ಕೊಡ್ರಿ, ತನಿಖೆ ಆಗಲಿ. ಯಾರು ಭ್ರಷ್ಟಾಚಾರ ಮಾಡ್ಯಾರ, ಕರೋನಾದಾಗ ಯಾರು ರೊಕ್ಕ ತಿಂದಾರ, ಕಾಂಟ್ರಾಕ್ಟರ್ಗಳೇ ಯಾರ ಕಡೆ ದೊಡ್ಡ ದೊಡ್ಡ ದುಡ್ಡು ತಿಂದಾರ. ಈಗಲೂ ಹೇಳಕತ್ತಾರ ಕಾಂಟ್ರಾಕ್ಟ್ರು, ಕಾಂಗ್ರೆಸ್ನ ಮಂತ್ರಿಗಳು ನಮ್ಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ, ನಾವು ಆತ್ಮಹತ್ಯೆ ಮಾಡ್ಕೋ ಪರಿಸ್ಥಿತಿ ಇದೆ.
ಬೆಂಬಲಿಗರು
ಇವತ್ತು ಏನು ನಮ್ಮ BJP ಮಾತಾಡ್ತಾ ಇಲ್ಲ, ಮದ್ಯ ಎಕ್ಸೈಸ್ನಲ್ಲಿ ಭಾಳ ಭ್ರಷ್ಟಾಚಾರ ಆಗಿದೆ, ಅದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಅಂದರೆ ಎಲ್ಲೆಲ್ಲಿ ತಮಗೆ ಹೊಂದಾಣಿಕೆ ಅದೋ ಅವತ್ತನ್ನು ಬಿಡ್ತಾರೆ, ಹೊಂದಾಣಿಕೆ ಇರಲಾರ್ದನ್ನ ಸುಮ್ಮನೆ ಕಾಟಾಚಾರಕ್ಕೆ ಮಾಡುವಂಥದ್ದಲ್ಲ. ನೇರವಾಗಿ ಅಟ್ಯಾಕ್ ಮಾಡ್ಬೇಕು, ನೇರವಾಗಿ ಸರ್ಕಾರವನ್ನು ತರಾಟೆಗೆ ತಗೋಬೇಕು, ಬಿಟ್ಟು ತಮ್ಮ ಬೇಕಾದವರಿಗೆ ಕರೀದು ತಮ್ಮ ಬೇಕಾದವ್ರಿಗೆ ಬಿಡೋದು ಅದಲ್ಲ.
ಸರ್, ನಿಮ್ಮ ಹತ್ಯೆಗೆ ಸಂಚು ರೂಪಿಸಿದ್ದಾರೆ.
ಸರ್, ಈಗ ನಿಮ್ಮ ಹುಬ್ಬಳ್ಳಿಯಲ್ಲಿ ಮಾತಾಡಿದ ವಿಚಾರವಾಗಿ ಒಂದು ಆಡಿಯೋ ಇದೆ ಅಂತ ಅಂದಂಗಾಯ್ತು
ಆಮೇಲೆ ಮನೆ.
ಇಲ್ಲ, ಕಾಂಗ್ರೆಸ್ ಯತ್ನಾಳ್ ಇವರು ತನ ನಾವು ಹೊರಗೆ ಬರ್ಲಕ್ಕಾಗೋದಿಲ್ಲ ಅಂತ ಹೇಳ್ಯಾರ. ಅವ ಕಟ್ಟಾರ ಹಿಂದೂ ಅದಾನೆ, ಅವನು ಹೊರಗೆ ಹಾಕ್ರಿ ಅಂದಾರ, ಅದಕ್ಕೆ ಹೊರಗೆ ಹಾಕ್ಯಾರ.
ಹಾಂ ಹಾಂ ಸರ್, ಇದೆಲ್ಲ ಡಿಸ್ಕಷನ್ ಶಿವರಾತ್ರಿ ದಿವಸ ಆಗ್ಯದ ಅಂತೀರ ಸರ್?
ಯಾವ್ದ್ರಿ?
ಈ ನೀವು BJPಗೆ ಮಹಾನಾಯಕ ಬರೋದು ಇದೆಲ್ಲ ಡಿಸ್ಕಷನ್.
ಏನೇನು ಒಟ್ಟು ಒಂದು ನಾ ಏನು ದಿಲ್ಲಿಯಾಗಿದ್ದೆಲ್ಲ ಅದಕ್ಕಿಂತ ಹಿಂದಾಗಿದೆ, ಆದ್ರೆ ಅದು ವಿಫಲ ಆಗಿದೆ.
ಹಾಂ ಹಾಂ ಶಿವರಾತ್ರಿ ಒಳಗೆ ಕೂಡ ಭೇಟಿಯಾಗಿತ್ತು. ಕೊಯಮತ್ತೂರಿನಲ್ಲಿ ಶಿವರಾತ್ರಿ ದಿನ ಭೇಟಿಯಾಗಿತ್ತು ಅದೇನ.
ಇಲ್ಲ, ಅದು ಏನು ಗೊತ್ತಿಲ್ಲ ನನಗೆ.
ಹಾಂ,
ಆದ್ರೆ ಒಟ್ಟು ಚರ್ಚೆ ದಿಲ್ಲಿ ಒಳಗಿದೆ, ಆದರೆ ಯಾರೂ ಇಲ್ಲ ಅಂತ ಹೇಳಿ ಬಿಟ್ಬಿಟ್ಟಾರ ಕೈ ಪಾಪ.
ಅವ್ರ ಬೆಂಬಲಕ್ಕೆ.
ಆ ಮಹಾನಾಯಕನ ಹಿಂದೆ 10 MLAಗಳು ಇಲ್ಲ ನಾನು ಕೈ ಬಿಟ್ಟಾರ ಅವ್ರು. ಅದಕ್ಕೆ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದು ಅಷ್ಟು ಈಜಿ ಇಲ್ಲ. ಸಿದ್ದರಾಮಯ್ಯನವರಿಂದ ಎಲ್ಲರೂ ಅದಾರ. ಹಿಂಗಾಗಿ ಸಿದ್ದರಾಮಯ್ಯನ ಇಳಿಸ್ತೀನಿ ಇಳಿಸ್ತೀನಿ ಅನ್ನೋಂಥದ್ದು ಕಾಂಗ್ರೆಸ್ಸಿನ ಕೊನೆಯ ಮಳಿ ಅಂದ್ರೆ ಸಿದ್ದರಾಮಯ್ಯ.
ಯತ್ನಾಳ್ ಅವ್ರು ಮರಳಿ BJP ತಗೋಬೇಕು ಅಂತೇಳಿ ಚರ್ಚೆ ನಡೆದಿದೆ, ಅದ್ರ ಬಗ್ಗೆ ಮಾತುಕತೆ ಕೂಡ ನಡೆದಿದೆ ಅಂತೇಳಿ ನಿಮ್ಮನ್ನ ಯಾರು ಸಂಪರ್ಕ ಮಾಡಿದ್ದಾರೆ?
ಏನು ನಾ ಕೇಳಿಲ್ಲ, ನಾ ಒಟ್ಟೆ ಯಾರ ಸಂಪರ್ಕ ಹೋಗಿಲ್ಲ.
ನಿಮ್ಮ ಅವ್ರು ಯಾರಾದ್ರೂ ಮಾತನಾಡ.
BJP ಯಾವ ನಾಯಕರ ಜೊತೆಗೂ ಸಂಪರ್ಕ ಹೋಗಿಲ್ಲ. ನಾ ಎಲ್ಲೂ ದೈನ ನಾಯಕ ಕೈ ಮುಗಿದು ನಾನು ತಗೋರತ್ ಹೇಳಿಲ್ಲ. ಕಾಲ ಬರಲಿ, ನಾ ಇಡೀ ರಾಜ್ಯದಲ್ಲಿ ಹಿಂದೂ ಸಂಘಟನೆಯನ್ನು ಮಾಡ್ತೀನಿ. ಇವತ್ತೇನು ಹಿಂದೂ ಪರ ಸಂಘಟನೆ ಅದಾವ ರಾಜ್ಯದಾಗ, ಅವ್ರನ್ನೆಲ್ಲ ನಿನ್ನೆ ಹೋಗಿದ್ದೆವು, ಸುಮಾರು 7-8 ಸಾವಿರ ಜನ ಸೇರಿದ್ರು. ಅವರೆಲ್ಲ ಹಿಂದೂ ಕಾರ್ಯಕರ್ತರು ಗಟ್ಟಿಯಾಗಿ ಕೈ ಮೇಲೆ ಎತ್ತಿ ಪ್ರಮಾಣ ಮಾಡಿದ್ರು, ಇನ್ನು ಮ್ಯಾಗ ಹಿಂದೂ ಪರವಾಗಿದ್ದಂಥವ್ರನ್ನೇ MLAಗೆ ಓಟ್ ಹಾಕ್ತೀವಿ. ಈ ರೀತಿ ಒಂದು ವಾತಾವರಣ ನಾವು ನಿರ್ಮಾಣ ಏನೋ ನಿರ್ಮಾಣ ಮಾಡ್ತಾ ಇದ್ದೀವಿ. ಮುಂದಿನ ದಿವಸದಲ್ಲಿ ನಾವು ರಾಜ್ಯದಲ್ಲಿ ಹಿಂದೂ ಪರವಾದಂಥ ಯೋಗಿ ಆದಿತ್ಯನಾಥರು ಆಸಾಮನ ಹಿಮೇಂದ್ರ ಏನು ವಿಶ್ವಾಸ ಅದಾರ ಅವ್ರ ಮಾದರಿಯ ಸರ್ಕಾರ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಸೋಮಣ್ಣ ಅವರು ಒಳ್ಳೆ ಟೈಮ್ ಬರುತ್ತೆ ಸರ್, ಯತ್ನಾಳ್ ಅವರಿಗೆ ಒಳ್ಳೆ ಟೈಮ್ ಬರುತ್ತೆ, ಹಿಂಗೆ ಇಬ್ರು ಮೂರು ಶಾಸಕರು ಹೇಳಿದ್ದಾರೆ ಸರ್.
ನೋಡ್ರಿ, ನಮ್ಮ ಸೋಮಣ್ಣವರೊಬ್ಬ ಹಿರಿಯರು ಮತ್ತು ಸಾಕಷ್ಟು ಅನುಭವಿ ಅದಾರ. ಅವ್ರಿಗೂ ಆವತ್ತ ನೀವೇ ರಾಜ್ಯಾಧ್ಯಕ್ಷರಾಗಿರುತ್ತೆ ಅವ್ರಿಗೂ ಕೇಳ್ಯಾರ. ಅವ್ರು ಹೇಳ್ಯಾರ ನನಗೆ 84 ವರ್ಷ ನಾವು ಒಳ್ಳೆ ಅಂತ ಹೇಳ್ಯಾರ. ಹಿಂಗಾಗಿ ಪ್ರೀತಿಯಿಂದ ಪಕ್ಷಕ್ಕೆ ಒಳ್ಳೇದಾಗಲಿ ಅಂತ ಮಾತಾಡ್ಯಾರ. ಸೋಮಣ್ಣವ್ರು ಯಾವಾಗಲೂ ಗಟ್ಟಿಯಾಗಿ ಪಕ್ಷದ ಪರವಾಗಿ ಮಾತಾಡ್ತಿರ್ತಾರೆ. ಮತ್ತು ನಾನು ನಿನ್ನೆ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀನಿ, ನಿನ್ನೆ ಫೋನ್ ಮಾಡಿದ್ದೆ, ಬಿಜಾಪುರಕ್ಕೊಂದು ವಂದೇ ಭಾರತ ಟ್ರೈನ್ ಕೊಡಬೇಕು ನಮಗೆ ಸ್ಲೀಪಿಂಗ್ ಕೋಚು. ಮತ್ತು ಇಲ್ಲೇನು ನಮ್ಮ ಇದರಲ್ಲಿ ಕನಕದಾಸ್ ಬಡಾವಣೆ ಒಂದು ಅಂಡರ್ ಬ್ರಿಡ್ಜ್, ಇವು ಎರಡನ್ನ ಮನವಿ ಮಾಡಿದ್ದೀನಿ. ಇನ್ನೊಂದು ತಿಂಗಳಲ್ಲಿ ಹೊಸ ಕೋಚ್ ಬರ್ತಾವು. ಒಂದು ವಂದೇ ಭಾರತ ಬಿಜಾಪುರದಿಂದ ಬೆಂಗಳೂರು ಸ್ಲೀಪಿಂಗ್ ಕೋಚ್ ಕೊಡ್ತೀನಿ ಅಂತ ಹೇಳ್ಯಾರ. ಮತ್ತೇನು ಕನಕದಾಸ ಬಡಾವಣೆಯಲ್ಲಿ ಒಂದೇನು ಅಂಡರ್ ಬ್ರಿಡ್ಜ್ ಆಗ್ಬೇಕಾಗೈತಿ, ಅದನ್ನು ಎರಡೂ ಕೂಡಿ ಬಿಜಾಪುರಕ್ಕೆ ಬಂದು ಭೂಮಿ ಪೂಜೆ ಮಾಡಿ ಹೋಗ್ತೇನೆ ಅಂತ ಹೇಳ್ಯಾರ. ಅವರಿಗೆ ನಮ್ಮ ಪರವಾಗಿ ಅಂತ ನಾ ಹೇಳುವುದಿಲ್ಲ, ಪಕ್ಷದ ಪರವಾಗಿ ಮಾತಾಡ್ಯಾರ, ಅವರಿಗೆ ನಾನು ಧನ್ಯವಾದಗಳು.